ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಉಷಾ ಏನು, welcome to my YouTube channel. ಇವತ್ತು ಭಾನುವಾರ ಆಗಿರೋದ್ರಿಂದ ಇವಾಗ ಲೇಟಾಗಿದ್ದು ಸಾಂಬಾರು ಮಾಡ್ತಾಯಿದ್ದೀನಿ. ಇವತ್ತು ಬ್ಯಾಡ್ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಯಾಕಂತ ಲಾಸ್ಟ್ವರೆಗೂ ನೋಡಿ ಗೊತ್ತಾಗುತ್ತೆ. ನನಗೆ ಯಾವತ್ತೂ ಇಷ್ಟು ಬೇಜಾರಾಗಿರಲಿಲ್ಲ. ನಿಶಾಂತನೂ ಅತ್ತು, ನಾನು ಅತ್ತು ಬಿಟ್ಟೆ ಅವ್ನು ನೋಡಿಬಿಟ್ಟು. ಅಷ್ಟು ಫೀಲ್ ಆಯಿತು ಈ ಭಾನುವಾರ. ಬನ್ನಿ, ಸಾಂಬಾರು, ಸೊಪ್ಪು ಸಾಂಬಾರು ಮಾಡೋದು ನೋಡೋಣ. ನೋಡಿ, ಕುಕ್ಕರ್ಗೆ ಸೊಪ್ಪೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ, ಸೊಪ್ಪೆಲ್ಲ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಒಂದು ಸ್ವಲ್ಪ, ಬೇಳೆ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇಷ್ಟ ಹಾಕಿದ್ದೀನಿ. ಇದು ಸೊಪ್ಪು ಬಂದುಬಿಟ್ರು ಪಾಲಕ್ ಸೊಪ್ಪು ಮತ್ತು ಬಗ್ಸಿ ಸೊಪ್ಪು ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ಸೊಪ್ಪು ಸಾಂಬಾರು. ಇವಾಗ ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ, ಅಂದರೆ ಸಾಂಬಾರು ಪೌಡ್ರು. ನಮ್ಮ ಕಡೆ ಈ ಥರನೇ ಮಾಡೋದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಮುಚ್ಚಿಬಿಡೋದು. ಅದೆರಡು ವಿಷಲ್ ಬರಲಿ, ಅಷ್ಟರಲ್ಲಿ ಬೇಯ್ ಬೆಂದ್ಕೊಂಡಿರುತ್ತೆ. ನೋಡಿ, ಮುಚ್ಚಿಡ್ತಾಯಿದ್ದೀನಿ. ನೋಡಿ, ಆಗಿದೆ. ಎರಡು ವಿಷಲ್ಗೆ ಚೆನ್ನಾಗಿ ಕುದ್ದಿದೆ. ಇವಾಗ ಅದಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಣ್ಣೆಗೆ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಹಾಕಿ ಸಾಂಬಾರಲ್ಲಿ ನೀರು ಥರ ಇರುತ್ತಲ್ಲ, ಅದೆಲ್ಲ ಹಾಕಿದ್ದೀನಿ. ಇದು ಗಟ್ಟಿ ಅಂದರೆ ಸೊಪ್ಪೆಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮ್ಯಾಶ್ ಆಗಿದೆ. ಅದು ಒಗ್ಗರಣೆಗೆ ಹಾಕಿದ್ದೀನಿ. ಮ್ಯಾಶ್ ಮಾಡಿಕೊಂಡು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಥರ ಇದೆ ಸಾಂಬಾರು. ನೀವು ಯಾವ ಥರ ಮಾಡ್ತೀರಿ ಸೊಪ್ಪು ಸಾಂಬಾರು? ಆಗಲೇ ತೋರಿಸಿದ್ದೀನಿ ಪ್ರೋಸೆಸ್ ಎಲ್ಲ. ಸುಮ್ಮನೆ ಹೇಳಿದ್ದು, ನೀವು ಮಾಡೋ ಥರ ನಾನು ಮಾಡೋದು. ಮುದ್ದೆ ಸಾಂಬಾರು ಆಗೋಯ್ತು. ಇವತ್ತು ಭಾನುವಾರ ಎಲ್ಲ ಟಿಫನ್ ಏನು ಮಾಡಿಲ್ಲ. ಆಟ ಆಡ್ಕೊತಾ ಇದ್ದರು ನಿಶಾಂತು ರಾಯನು. ಕರ್ಕೊಬರೋಣ ಅಂತ ಹೋದೆ. ನೋಡಿ, ಅಲ್ಲಿ ಬೆ ಯಾರೋ ಮನೆ ಹತ್ರ, ಬೇರೆಯವ್ರ ಮನೆ ಹತ್ರ ಕಂಪ್ಲೇಂಟ್ ಹೇಳ್ತಾ ಇದ್ದಾರೆ ಹೋಗ್ಬಿಟ್ಟು. ನಿಶಾಂತ್ ರಾಯನು ಇವಾಗ ಕರ್ಕೊಬಂದೆ. ನಿಶಾಂತ್ ರಾಯನ್ನ ರೆಡಿ ಮಾಡಿಬಿಟ್ಟು ಊರಿಗೆ ಕಳಿಸಿದ್ದೀನಿ. ಇಬ್ರಿಗೂ ತುಂಬ ಬೇಜಾರಾಯಿತು. ಅದಕ್ಕೆ ಒಂದು ಸ್ವಲ್ಪ ಟಿ ವಿ ನೋಡ್ತಾ ಇದ್ದೀವಿ. ಇದು ತೆಲುಗು ಫಿಲಮು. ಇವಾಗ ಬಟ್ಟೆ ಒಣಗಾಕಿದ್ವಲ್ಲ, ತಗೊಬರೋಣ ಅಂತ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಯಾಕೆ ಇವತ್ತು ಬ್ಯಾಡ್ ಮಾರ್ನಿಂಗ್ ಅಂದರೆ, ನಿಶಾಂತು ರಾಯ್ ರಾಯನು ಊರಿಗೆ ಹೋಗಬೇಕು ಅಂತಿದ್ದರು. ನಿಶಾಂತ್ ಸ್ಕೂಲ್ ಇರೋದ್ರಿಂದ ಕ್ರಿಸ್ಮಸ್ಸಿಗೆ ಅವನಿಗೆ ರಜಾ ಕೊಟ್ಟಿಲ್ಲ. ನಮ್ಮ ಮನೆಯವ್ರಿಗೆ ಒಂದು ವಾರ ರಜೆ ಕೊಟ್ಟಿದ್ದಾರೆ. ಅದರಿಂದ ಈ ಭಾನುವಾರದಿಂದ ನೆಕ್ಸ್ಟು ಸೋಮವಾರವರೆಗೇನ. ಅದರಿಂದ ಅವ್ರು ಊರಿಗೆ ಹೋಗ್ತೀನಿ, ಕೆಲಸ ಇದ್ದಾವೆ ಅಂದರು. ಅದಕ್ಕೆ ರಾಯನ್ನು ಕಳಿಸ್ಕೊಟ್ಟೆ. ನಮ್ಮಿಬ್ಬರಿಗೆ ಫುಲ್ಲು ಅಳುನೇ ಬಂದುಬಿಡ್ತು ಅವರಿಬ್ಬರು ಹೋಗಿದ್ದಕ್ಕೆ. ಹತ್ಕೊಂತ ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಬಂದ್ವಿ. ಹಂಗೆ ಅಲ್ವಾ, ಇರೋದು ನಾಲ್ಕು ಜನ ಇದ್ವಿ. ಇವಾಗ ಇಬ್ಬರು ಹೋಗಿದ್ದಾರೆ, ಇಬ್ಬರು ಇದ್ದೀವಿ ಅಂದರೆ ತುಂಬ ಬೇಜಾರಾಗುತ್ತೆ. ಅದರಲ್ಲೂ ಭಾನುವಾರ ಬಂದರೆ ಎಲ್ಲರೂ ಅಂದರೆ ನಾಲ್ಕು ಜನನೂ ಮನೇಲಿ ಇರ್ತಾಯಿದ್ವಿ. ಹರಟೆ ಹೊಡ್ಕೊತ ಮಾತಾಡ್ಕೊತ ತುಂಬ ತಮಾಷೆ ಮಾಡ್ಕೊತ ಹರಟೆ ಹೊಡ್ಕೊಂಡಿರ್ತಾಯಿದ್ವಿ. ಏನಾದರೂ ಬಜ್ಜಿ ಬೋಂಡ ಎಲ್ಲ ಮಾಡಿಕೊಂಡು ಸ್ವಲ್ಪ ಟೀ ಮಾಡ್ಕೊತ ಕುಡ್ಕೊತ ರಾಯನ್ನ ನಿಶಾಂತನ ಸ್ವಲ್ಪ ರೇಗಿಸ್ಕೊತ ನಕ್ಕೊತ ಇರ್ತಾಯಿದ್ದೀವಿ. ಅಂಥದ್ರಲ್ಲಿ ನಾವು ಇಬ್ಬರೇ ಇರಬೇಕು ಅಂದರೆ ತುಂಬ ಕಷ್ಟ ಆಗ್ತೈತೆ. ಅದರಿಂದ ಅಳುನೇ ಬಂದುಬಿಡ್ತು ನನಗೆ. ಇವಾಗಲೂ ತಡೆಯೋಕ್ಕೆ ಆಗ್ತಾಯಿಲ್ಲ. ಅವರಿಬ್ಬರನ್ನ ಯಾಕಾದರೂ ಕಳಿಸಿದ್ನೋ, ಅಂದರೆ ಬೇಗ ಎದ್ದೇಳಲು ಹೋಗಲ್ವಾ ಅಂತ ನಾನೇ ಬೆಳಿಗ್ಗೆ ಎಬ್ಬಿಸಿದ್ದು ಇವಾಗ ಅನ್ನಿಸ್ತಾ ಇದೆ. ಯಾಕಾದರೂ ಎಬ್ಬಿಸಿದ್ನೋ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊತಾ ಇದ್ದರು, ಇನ್ನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಾಗಿತ್ತು. ನಾನು ಬೇಗ ಕಳಿಸ್ಬಿಟ್ಟೆ ಅಂತ ಬೇಜಾರಾಗ್ಬಿಡ್ತು. ಅಷ್ಟು ಬೇಜಾರಾಯಿತು. ಅಂದರೆ ಜೊತೇಲಿದ್ದು ಇದ್ದು ಹೋದರೆ ಇದೇ ಥರ ಅನ್ನಿಸ್ತು. ತುಂಬಾ ಹರ್ಟಾಯಿತು. ನಿಶಾಂತ್ ಅಂತೂ ಫುಲ್ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ನು. ಅವ್ನು ನೋಡಿ ನನ್ನ ಕಣ್ಣೀರು ಬಂದುಬಿಡ್ತು. ನಾನು ಹೆಂಗೋ ಸಮಾಧಾನ ಮಾಡ್ಕೊತಾ ಇದ್ದೆ. ನಿಶಾಂತನ ನೋಡಿ ನಿಂತಿದ್ದು ಅಳು ಬಂದಿದ್ದು. ಇವಾಗ ಬಟ್ಟೆ ಒಗ್ದಾಕಿದ್ದೆ, ಇವಾಗೆಲ್ಲ ಎತ್ತಾ ಇದ್ದೀನಿ. ಅದು ವೈಟ್ ಬಟ್ಟೆ ನಮ್ಮ ಮನೆಯದು ವಾಷಿಂಗ್ ಮಿಷಿನಲ್ಲಿ ಕ್ಲೀನ್ ಆಗಲ್ಲಲ್ಲ, ಆದ್ದರಿಂದ ನಾವು ವಾಷಿಂಗ್ ಮಿಷಿನ್ ತಗೊಂಡಿಲ್ಲ. ಅದಕ್ಕೆ ಕೈಯಲ್ಲೇ ಒಗಿತಾ ಇದ್ದೀನಿ. ನಮ್ಮ ಮನೆಯವ್ರು ಕೇಳ್ತಾರೆ ವಾಷಿಂಗ್ ಮಿಷಿನ್ ಬೇಕಾ ಅಂತ, ನಾನೇ ಬೇಡ ಅಂತಿದ್ದೀನಿ. ಇನ್ನೂ ಒಂದೆರಡು ದಿನ ಬೇಡ, ನನಗೆ ಬೇಕಂದಾಗ ಕೊಡುವಂತೆ ಅಂತ. ಇವಾಗ ನಮ್ಮ ಮನೆಯವರು ಡ್ಯೂಟಿಗೆ ಹಾಕ್ಕೊಂಡು ಹೋಗ್ತಾರಲ್ಲ ಕ್ಯಾಪ್ನ, ಅಮ್ಮ ಮಮ್ಮಿ ಹಾಕ ಅಂತ ಹೇಳಿದ್ನು. ಅವನೇ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ದಾನೆ. ಇವಾಗ ಹಾಕ್ಕೊಂಡೆ. ಹಾಕ್ಕೊಂಡು ಅಮ್ಮ ಡ್ಯೂಟಿಗೆ ಹೋಗ್ತಿದ್ದೀಯಾ ಅಂತಂದು, ಹ್ಞೂನಪ್ಪ ಹೋಗೋಣ ಇವಾಗ ಅಂತಂದು ಹೇಳ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ತೊಗೊಂಡೆ. ಅಮ್ಮ ಹೋಗೋಣವಾ ಅಂದು ಅವನು ಕರ್ಚಿಪೆಲ್ಲ ಕ್ಲಿಸ್ ಕ್ಲಿಪ್ಪೆಲ್ಲ ಹಾಕ್ಕೊಂಡಿದ್ದಾನೆ. ಇವಾಗ ಬಟ್ಟೆ ಎಲ್ಲ ತಗೊಂಡು ಹೋಗ್ತಾಯಿದ್ದೀವಿ. ತುಂಬ ಬ್ಯಾಡ್ ಮಾರ್ನಿಂಗ್ ಅಂತಲೇ ಹೇಳ್ಬೋದು, ಬ್ಯಾಡ್ ಸಂಡೇನೇ ಅಂತಲೇ ಹೇಳ್ಬೋದು. ಅಷ್ಟು ಬೇಜಾರಾಗ್ಬಿಟ್ಟಿದೆ. ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ ತಕ್ಷಣ ಅವನು ಬಟ್ಟೆ ಹಾಕಿದ್ದೀನಿ ಅಂದರೆ ನಾನು ಒಗೆದ್ಬಿಟ್ಟು ತಕ್ಷಣವೇ ಎಲ್ಲ ಮಡಚಿಟ್ಬಿಡ್ತೀನಿ. ಪೆಂಡಿಂಗ್ ಇಡಲ್ಲ. ಇವತ್ತು ಬಟ್ಟೆ ತಗೊಬಂದು ತುಂಬ ದಿನಕ್ಕೆ ಇದು ಮಾಡೋದು, ನಾನು ಅವತ್ತಿಂದ ಅವತ್ತೇ ಮಡಚಿಟ್ಬಿಡ್ತೀನಿ. ಆದ್ದರಿಂದ ಇವಾಗ ಮಡಚ್ತಾ ಇದ್ದೀನಿ. ಅಂದರೆ ಅವರಿಬ್ಬರು ಇಲ್ಲಲ್ಲ, ರಾಯನ್ ಇದ್ದರೆ ತುಂಬ ತರಲೆ, ಮನೆ ತುಂಬ ಓಡಾಡ್ಕೊಂಡಿರ್ತಾನೆ, ಬೇಜಾರು ಅನಿಸಲ್ಲ. ನಿಶಾಂತ್ ಫುಲ್ ಸೈಲೆಂಟು, ಆದ್ದರಿಂದ ಬೇಜಾರಾಗ್ತಿತ್ತು. ಕೆಲಸ ಮಾಡಿ ಮುಗಿಸೋಣ ಅಂತ ಮಾಡ್ತಾಯಿದ್ದೀನಿ. ಬಚ್ಚ ಬಟ್ಟೆ ಮಡಚ್ತಾ ಇದ್ದೀನಿ. ಹಾಗೆ ಐರನ್ ಮಾಡೋದಿತ್ತು, ಸ್ವಲ್ಪ ಐರನ್ಗೂ ಎತ್ತಿಡ್ತಾ ಇದ್ದೀನಿ. ಸಪ್ರೇಟ್ ಮಾಡ್ತಾಯಿದ್ದೀನಿ ಮಡ್ಚೋದ್ರಲ್ಲೇ, ಐರನ್ ಬೇರೆ ಮಡ್ಚಿಡೋದು ಬೇರೆ. ತುಂಬಾ ಬೇಜಾರಾಯಿತು. ಈ ಥರ ಶತ್ರುಗಳಿಗೂ ಅನಿಸ್ಬಾರ್ದು ಅನ್ನೋ ಥರ ಅನಿಸ್ಬಿಡ್ತು ನನಗೆ. ನಾನು ಹತ್ರ ಅವನು ಅಳ್ತಾನಂತ ಸುಮ್ಮನಾಗಿದ್ವಿ. ತುಂಬಾ ಬೇಜಾರಾಗ್ತಾಯಿದೆ ಅವರಿಬ್ಬರು ಹೋಗಿದ್ದಕ್ಕೆ. ಇದು ಇದು ಒಂದೇ ಸರಿ ಹೋದರೆ ಹೀಗೆ ಅನಿಸುತ್ತೆ. ಮನೆಯವರಿದ್ದರೆ ಮನೇಲಿ ನನ್ನ ರೇಗಿಸ್ಕೊತ ನಿಮ್ಮಮ್ಮ ಹಂಗೆ ನಿಮ್ಮೂರು ಹಿಂಗೆ ಅಂದರೆ ನಮ್ಮೂರಲ್ಲಿ ಬಸ್ಗಳಿಲ್ಲ, ಆಟೋನೂ ಕಡಿಮೆ, ಆದ್ದರಿಂದ ನಾನು ರೇಗಿಸ್ಕೊತ ಇರ್ತಾರೆ. ನಾನು ಅತ್ತು ಅತ್ತು ಮುಖ ಮುಖನೇ ನೋಡೋಕ್ಕಾಗ್ತಾಯಿಲ್ಲ, ಆ ಥರ ಆಗಿಬಿಟ್ಟಿದೆ. ಇವಾಗ ಬಟ್ಟೆ ಎಲ್ಲ ಮಡ್ಚಿದ ಮಡ್ಚಿದಾಯಿತು, ಇನ್ನು ಸ್ವಲ್ಪ ಇದೆ. ನಿಶಾಂತ ಕರೆದ, ಆ ಕಡೆ ಹೋಗಿ ಬಂದೆ. ಇವಾಗ ಬಂದು ಮತ್ತೆ ಮಡಚ್ತಾ ಇದ್ದೀನಿ.
ಅವರಿದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ ಮನೇಲಿ. ಆ ಥರ ಏನಾದರೂ ಒಂದು ಮಾತಾಡ್ಕೊತ, ಕಾಲು ಎಳೀತಾ, ತಮಾಷೆ ಮಾಡ್ತಾ ಇರ್ತಾಯಿವಿ ಮನೇಲಿದ್ದರೆ. ಹಾಗೆ ಇಬ್ಬರು ಸೇರಿ ಏನಾದರೂ ಬಜ್ಜಿ, ಅವ್ರೇನು ಮಾಡಲ್ಲ, ಸುಮ್ಮನೆ ನೋಡ್ತಾರಷ್ಟೇ. ಅವ್ರಿಗೇನು ಅಡುಗೆ ಮಾಡೋಕ್ಕೆ ಬರೋಲ್ಲ, ಅನ್ನ ಸಮೇತ ಮಾಡೋಕ್ಕೆ ಬರೋಲ್ಲ ಕ್ಲೀನಾಗಿ, ಸುಮ್ಮನೆ ನೋಡ್ತಾರಷ್ಟೇ. ಮಾಡಿಕೊಟ್ಬಿಟ್ಟು ಇಬ್ಬರು ತಿನ್ಕೊತ ಮಾತಾಡ್ಕೊತ ಅವ್ರ ಫ್ಯಾಮಿಲಿ ಬಗ್ಗೆ ನಮ್ಮ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡ್ತಾ ಕೂತ್ಕೊತೀವಲ್ಲ, ಒಬ್ಬರೇ ಇರೋಕ್ಕೆ ತುಂಬ ಬೇಜಾರು ಅನಿಸುತ್ತೆ. ಇವಾಗ ಕಳ್ಸೋದು ಕಳಿಸ್ಬಿಟ್ಟು ನಾವು ಹೋಗ್ಬಿಟ್ಟು ಬೆಂಗ್ಳೂರಿಗೆ ಕಳ್ಸ್ಬರ್ಬೋದಾಗಿತ್ತು ಅನಿಸ್ಬಿಟ್ಟಿತ್ತು, ಅಷ್ಟು ಬೇಜಾರು. ಬಟ್ಟೆ ಮಡ್ಚಿದ್ದಾಯಿತು. ನಮ್ಮದೆಲ್ಲ ಎತ್ತಿಟ್ಬಿಟ್ಟು ನಮ್ಮ ಮನೆಯವ್ರದ್ದು ಎಲ್ಲ ಸಿಗಾಕ್ಬಿಡ್ತೀನಿ. ಅವ್ರದ್ದು ಮಡ್ಚಿಡಲ್ಲ, ಅಂದರೆ ಹಾಕ್ಕೊಂಡು ಹೋಗೋವು, ಅಂದರೆ ಡೈಲಿ ಯೂಸ್ವಲ್ಲ. ಅದರಿಂದ ಇದು ಬ್ಯಾಡ್ ಸಂಡೇನೇ ಅಂತ ಹೇಳ್ಬೋದು. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಹೆಂಗಿತ್ತಂತ ಲೈಕ್ ಮಾಡಿ.